ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಿರ್ಮಿಸಿ, ನಿರ್ಮಿಸಿ, ತಾತ್ಕಾಲಿಕ ಶೆಡ್ ನಿರ್ಮಿಸಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
2 ತಿಂಗಳಾದರೂ ನೆರೆ ಹಾವಳಿ ಬಂದು 2 ತಿಂಗಳ ಉದ್ಗಟ್ಟ ಗ್ರಾಮದ ಜನತೆ ಸುಮಾರು 24 ಮನೆಗಳು ಜಲಾವೃತಗೊಂಡರು. ತಾಲೂಕು ಆಡಳಿತ ಯಾವುದೇ ಕಾರಣಕ್ಕೂ ಅವರಿಗೆ ಪರಿಹಾರ ವ್ಯವಸ್ಥೆಯಾಗಿ ಒಂದು ಶೆಡ್ ನಿರ್ಮಾಣ ಮಾಡಿಲ್ಲ. ಹಾಗೂ ಅವರ ಕಷ್ಟ ಸುಖನ ವಿಚಾರಿಸೋಕೆ ಬಂದಿಲ್ಲ. ನೆಪಮಾತ್ರಕ್ಕಷ್ಟೇ ಸ್ಥಳ ತನಿಖೆ ಮಾಡಿ ಇವರ ಪಾಡಿಗೆ ಇವರು ಅಧಿಕಾರ ವರ್ಗದ ನಿರ್ಲಕ್ಷ್ಯತನ ತೋರಿದ್ದಾರೆ. ಆ ಕಾರಣಕ್ಕಾಗಿ ನಾವು ಇವತ್ತು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ. ಈಗೇನೋ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ನಾವು ಏನಾದರೂ ಮಾಡ್ತೀವಿ ಅಂತ. ಆದ್ರೆ ಅವ್ರ ಮೇಲೆ ನಮ್ಮ ನಂಬಿಕೆ ಇಲ್ಲ. ಕೂಡಲೇ ಅವ್ರು ಬಂದು ನಮ್ಗೆ ತಾತ್ಕಾಲಿಕವಾಗಿ ಅವ್ರು ಏನಾದರೂ ಶೆಡ್ ನಿರ್ಮಾಣ ಮಾಡಿದರೆ ಅನುಕೂಲ ಆಕತಿ. ಇಲ್ಲಾಂದರೆ ಹಾವು ಚೇಳುಗಳ ಮಧ್ಯೆ ಏನಾದ್ರು ಅನಾಹುತ ಸಂಭವಿಸ್ಕಿನ ಮುಂಚೆನೇ ಬಂದು ನಮಗೆ ಸಹಕಾರ ಮಾಡಿದರೆ ಒಳ್ಳೆಯದು. ಇಲ್ಲಾಂದರೆ ನಾವು ತಾಲೂಕಿನಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯ ಮಾತನ್ನು ನೀಡ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ.